ವಿಜಯಪುರ ನಗರದ ಡಾಕ್ಟರ್ ಅಂಬೇಡ್ಕರ್ ವೃತ್ತದ ಬಳಿ ಆಶಾ ಕಾರ್ಯಕರ್ತೆಯರು ಅಹೋರಾತ್ರಿ ಧರಣಿ ಇಂದು ಪ್ರಾರಂಭವಾಯಿತು. ಇತ್ತೀಚೆಗೆ ಮುಖ್ಯಮಂತ್ರಿಗಳು ಘೋಷಿಸಿದ ಮಾಸಿಕ 10,000 ರೂಪಾಯಿ ಗ್ಯಾರಂಟಿ ಮತ್ತು 1,000 ರೂಪಾಯಿ ಹೆಚ್ಚಳದ ಆದೇಶ ಹೊರಡಿಸಿ ಹಾಗೂ ಇನ್ನಿತರ ಬೇಡಿಕೆಗಳ ಈಡೇರಿಕೆಗಾಗಿ ಆಶಾ ರಾಜ್ಯವ್ಯಾಪಿ ಕಾರ್ಯಕರ್ತೆಯರಿಂದ ವಿಜಯಪುರದಲ್ಲಿ ಧರಣಿಯು ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರಿಂದ ಜರುಗಿತು. ಬಹಳ ಪ್ರಾಮಾಣಿಕ ನಿಷ್ಠೆಯಿಂದ ಆರೋಗ್ಯ ಇಲಾಖೆಯಲ್ಲಿ ದೃಢ ಸಂಕಲ್ಪದಿಂದ ಕಾರ್ಯನಿರ್ವಹಿಸುತ್ತಾರೆ. ಇಡೀ ಆರೋಗ್ಯ ಇಲಾಖೆಗೆ ಒಳ್ಳೆಯ ಹೆಸರು ತಂದವರು ಡಾಕ್ಟರ್ಸ್, ನರ್ಸ್ಗಳಲ್ಲ, ಆಶಾ ಕಾರ್ಯಕರ್ತೆಯರು ಎಂದು ನಿವೃತ್ತ ಉಪನ್ಯಾಸಕರಾದ ಲಲಿತಾ ರೆಡ್ಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ನಿರ್ಮಲಾ ಬಿರನೂರ್, ಮೈರುನ್ಸಾ ಚಬನೂರ್, ಜಯಶ್ರೀ ಕುಂಬಾರ್, ಲಕ್ಷ್ಮೀ ಸೀಮಿಕೇರಿ, ಶಿಲ್ಪಾ ಹೊಸ್ಮನಿ, ಇಂದಿರಾ ಮಾದರ್, ನಾಗಮ್ಮ ಡೋನೂರ್, ಬಸಮ್ಮ ಹೆಳವರ್, ಅನಸೂಯ ರಾಠೋಡ್, ಪಠಾಣ್ ಸೇರಿದಂತೆ ಅಪಾರ ಆಶಾ ಕಾರ್ಯಕರ್ತರು ಧರಣಿಯಲ್ಲಿ ಭಾಗಿಯಾಗಿದ್ದರು. ವರದಿ Samaya TV K news, Vijayapura.
ಆಶಾ ಕಾರ್ಯಕರ್ತರು ಇತ್ತೀಚೆಗೆ ನನ್ಗೆ ಅನಿಸ್ತದ, ಹಳ್ಳಿ ಹಳ್ಳಿಗೆ ಹೋಗ್ರಿ, ಕೇಳ್ರಿ ನೀವು. ಡಾಕ್ಟರ್ಗಿಂತ ಹೆಚ್ಚು ನೀವು ಸೇವೆ ಮಾಡಿದ್ರಿ. ನಾನು ಅಲ್ಲಿಂದಲೂ ಕೂಡ ನಿಮ್ಮನ್ನು ಬಹಳ ಮನಸ್ಪೂರ್ವಕವಾಗಿ ನಿಮ್ಮ ಸೇವೆಯನ್ನು ಗಮನಿಸ್ತಾ ಬಂದಿದ್ದೀನಿ. ಬಹಳ ಪ್ರಾಮಾಣಿಕತೆಯಿಂದ ಹೆಲ್ತ್ ಡಿಪಾರ್ಟ್ಮೆಂಟ್ನಲ್ಲಿ, ಅದರಲ್ಲಿ ಬಹಳ ಪ್ರಾಮಾಣಿಕತೆಯಿಂದ, ನಿಷ್ಠೆಯಿಂದ, ದೃಢ ಸಂಕಲ್ಪದಿಂದ ನೋಡಿ, ಮಡಿದರು ಸರಿ, ಮಂಡೆಯೂರುವುದು ಬೇಡ. ನೋಡಿ, ನಾವು ಸತ್ರ ಪರವಾಗಿಲ್ಲ, ನಾವು ಕೆಲಸ ಮಾಡಬೇಕು, ನಾವು ಎಲ್ಲರ ಕಡೆಯಿಂದ ಹೌದು ಅನ್ಸ್ಕೋಬೇಕು. ಹೌದು ಅನ್ಸ್ಕೊಂಡ್ರೆ ಮನ್ಸಾರ ಕೆಲಸ ಮಾಡಬೇಕು. ಸಮಾಜಕ್ಕೋಸ್ಕರ ನಾವು ದುಡಿಲಿಕ್ಕೆ ಬಂದೇವಂದ್ರೆ ದುಡಿಬೇಕು, ಪ್ರಾಮಾಣಿಕವಾಗಿ ದುಡಿಮೆ ದುಡಿಬೇಕು. ಆದ್ರೆ ನೀವು ನೋಡ್ರಿ, ಹಂತ ಹಂತವಾಗಿ ನೀವು ಹೆಂಗ್ ಕೆಲಸ ಮಾಡ್ಕೊತ ಬಂದಿರಿ, ಜನ ಮೆಚ್ಚುಗೆ ಅದ. ಎಲ್ಲ ನೀವು ಕೇಳ್ರಿ, ಆಶಾ ಕಾರ್ಯಕರ್ತರು ಏ ಚೆನ್ನಾಗಿ ಕೆಲಸ ಮಾಡ್ತಾರ್ರಿ ಅಂತ ಹೇಳ್ತಾರೆ. ನೋಡ್ರಿ, ಹೆಲ್ತ್ ಡಿಪಾರ್ಟ್ಮೆಂಟ್, ಇಡೀ ಹೆಲ್ತ್ ಡಿಪಾರ್ಟ್ಮೆಂಟ್ಗೆ ಒಂದು ಒಳ್ಳೆ ಹೆಸರು ಬಂದದಂದ್ರ ಯಾವ ಡಾಕ್ಟರ್ಲಿಂದ ಅಲ್ಲ, ತಿಳ್ಕೊಳ್ರಿ ನೀವು, ನರ್ಸ್ನಿಂದಲ್ಲ, ಆಶಾ ಕಾರ್ಯಕರ್ತರಿಂದ. ಇತ್ತೀಚೆಗೆ ನನ್ಗೆ ಅನ್ಸುದ, ಹಳ್ಳಿ ಹಳ್ಳಿಗೆ ಹೋಗ್ರಿ, ಕೇಳ್ರಿ ನೀವು ಆಶಾ ಕಾರ್ಯಕರ್ತರು ಏನ್ ಮಾಡ್ತಾರೆ ಅಂತ. ಪ್ರತಿಯೊಂದು ಗುಳಿಗೆ ಹಿಡ್ಕೊಂಡು ನೋಡ್ರಿ, ಮಕ್ಕಳ, ತಾಯಿ ಮಕ್ಕಳ ಆರೋಗ್ಯ ಮತ್ತು ವಿವಿಧ ಸಾಂಕ್ರಾಮಿಕ ರೋಗಗಳ ಬಗ್ಗೆ ತಿಳುವಳಿಕೆ ಕೊಡುವುದು, ತಿಳುವಳಿಕೆ ಕೊಡುವುದು, ಅವರಿಗೆ ರೋಗ ಬರದಂತೆ ಹೇಗೆ ರಕ್ಷಣೆ ಮಾಡ್ಕೋಬೇಕು, ಗುಳಿಗೆ ಹೇಗೆ ಕೊಡಬೇಕು, ಹಂತ ಹಂತವಾಗಿ ನೀವು ಆ ಒಂದು ಜವಾಬ್ದಾರಿಯನ್ನು ತೆಗೆದುಕೊಂಡ್ರಿ. ನನಗೆ ಗೊತ್ತಿದ್ದ ಮಟ್ಟಿಗೆ ಇಲ್ಲಿ ಮುಖ್ಯವಾಗಿ ನೀವು ಎಂಟರ್ ಆಗ್ಬೇಕಾದ್ರೆ ಯಾವುದೇ ಡಿಗ್ರಿ ನೋಡಿ ನಿಮ್ಗೆ ಜಸ್ಟ್ 7th class. ಯಾಕಂದ್ರೆ ಕೆಲವೊಂದು ನಾನು ಗೌರ್ಮೆಂಟ್ ಕಾಲೇಜ್ನಲ್ಲಿ ಲೆಕ್ಚರ್ ಆಗಿ ಇರೋದ್ರಿಂದ ಆಶಾ.